ನಮಸ್ತೆ, ನನ್ನ ಹೆಸರು ಪುರುಷೋತ್ತಮ್ ಅಂತ. ಇಲ್ಲೇ ಮಹಾಲಕ್ಷ್ಮೀ ನಗರ ಬಟವಾಡಿ ಇದರಲ್ಲಿರೋದು. ಕರ್ನಾಟಕದಲ್ಲಿ Congress ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ರೀತಿಯಿಂದನೂ ಅನುಕೂಲ ಆಗಿದೆ. ಅದರಲ್ಲಿ ಮೇಯ್ನು ಆಗಿ ಪಂಚ ಯೋಜ ಯೋಜನೆಗಳು ಎಲ್ಲರಿಗೂ ಬಡ ಬಡವರಿಂದ ಹಿಡಿದು ಎಲ್ಲ ರೀತಿಯ ಜ ವರ್ಗದವ್ರ ಜನಗಳಿಗೂ ಒಂದು ಯೋಜನೆಗಳು ತಲುಪಿದೆ. ಅದರಲ್ಲಿ ನಾನು ಒಬ್ಬ ಫಲಾನುಭವಿ. ಈ ಯೋಜನೆಯಿಂದಾಗಿ ನನ್ನ ಮನೆ, ಕುಟುಂಬ ಮತ್ತು ಎಲ್ಲ ರೀತಿಯಿಂದ ಒಳ್ಳೆಯ ಸೌಕರ್ಯಗಳು ಸಿಕ್ಕಿದೆ. ಎಷ್ಟೋ ಜನ ಬಡವರುಗಳಿಗೂ ಕ್ಷೇತ್ರ ಕ್ಷೇತ್ರಗಳು ನೋಡೋಕ್ಕೆ ಆಗಿರಲಿಲ್ಲ. ಈ gruha lakshmi ಯೋಜನೆ, ಬಸ್ ಯೋಜನೆಯಿಂದಾಗಿ ಇವತ್ತೆಲ್ಲ ರೀತಿಯಿಂದನೂ ಅನುಕೂಲಗಳನ್ನು ಪಡೆದಿದ್ದಾರೆ. ಅವಿ ವಿದ್ಯಾವಂತರಾಗಿದ್ದು ಕೆಲಸ ಸಿಗ್ದಲೇ ಇರುವಂಥ ನಿರುದ್ಯೋಗ ಯುವಕರಿಗೂ ಮೊನ್ನೆ ಉದ್ಘಾಟನೆ ಮಾಡಿದಂಥ ಯೋಜನೆಯಿಂದಾಗಿ ಇವತ್ತು ಅವ್ರಿಗೆ ಒಂದು ಸ್ವಾವಲಂಬನೆ ಬದುಕು ಸಿಗುವಂಥ ಯೋಜನೆಗಳು ಸಿಕ್ಕಿದೆ. ಹಾಗಾಗಿ siddaramaiah ಸರ್ಕಾರ ಮುಂದಿನ ಐದು ವರ್ಷನೂ ಮತ್ತೆ ಐದು ವರ್ಷನೂ siddaramaiah ಸರ್ಕಾರನೇ ಇರಲಿ, Congress ಸರ್ಕಾರನೇ ಬರಲಿ, ಕೇಂದ್ರದಲ್ಲೂ ಬರಲಿ ಮತ್ತು ರಾಜ್ಯದಲ್ಲೂ ಬರಲಿ ಅಂತೇಳಿ ನಾನು ಆಶಿಸುತ್ತೀನಿ.